ಶ್ರಾವಣ ಮಾಸ ಅಂದ್ರೇನೆ ಸಾಲು ಸಾಲು ಹಬ್ಬಗಳು, ಸಂಭ್ರಮಗಳು. ಮೊನ್ನೆ ತಾನೇ ವರಮಹಾಲಕ್ಷ್ಮಿ, ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಮುಗ್ದಿದೆ. ಅದಾಗಲೇ ಗೌರಿ ಗಣೇಶ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಹಬ್ಬದ ಖರೀದಿಗೆ ಜನ ಮಾರ್ಕೆಟ್ಗೆ ಮುಗಿಬೀಳ್ತಿದ್ದಾರೆ. ಅದರಲ್ಲೂ ಕೆಆರ್ ಮಾರ್ಕೆಟ್, ಮಲ್ಲೇಶ್ವರಂ, ಗಾಂಧಿ ಬಜಾರ್, ಯಶವಂತಪುರ, ಚಿಕ್ಕಪೇಟೆ ಹೀಗೆ ಎಲ್ಲೆಡೆ ಹಬ್ಬದ ಖರೀದಿಯ ಭರಾಟೆ ಜೋರಾಗಿದೆ.
ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಜೋರಾದ ಖರೀದಿ ಭರಾಟೆ. ಕೆಆರ್ ಮಾರ್ಕೆಟ್ನಲ್ಲಿ ಜನಸಾಗರ, ತಳ್ಳಾಟ, ನೂಕಾಟ. ಉಸಿರುಗಟ್ಟೋ ವಾತಾವರಣದಲ್ಲಿ ಹೂಗಳ ಖರೀದಿ. ಅಬ್ಬಬ್ಬ, ಹಬ್ಬ ಬಂತಂದ್ರೆ ಸಾಕು, ಹಬ್ಬದ ತಯಾರಿ, ವಿವಿಧ ಬಗೆಯ ಹೂವು, ಹಣ್ಣು, ಪೂಜಾ ಸಾಮಗ್ರಿಗಳ ಖರೀದಿ ಮಾರ್ಕೆಟ್ನಲ್ಲಿ ಜೋರಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ನಂತರ ಬರುವಂತಹ ದೊಡ್ಡ ಹಬ್ಬ ಅಂದ್ರೆ ಅದು ಗೌರಿ ಗಣೇಶ ಹಬ್ಬ. ಗೌರಿ ಗಣೇಶ ಹಬ್ಬವನ್ನ ಇಡೀ ರಾಜ್ಯಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಅದರಲ್ಲೂ ಹಬ್ಬಕ್ಕೆ ಕ್ಷಣಗಣನೆ ಆರಂಭ ಆಗಿದ್ದು, ಸಿಲಿಕಾನ್ ಸಿಟಿಯಲ್ಲೂ ಹಬ್ಬದ ತಯಾರಿ ಜೋರಾಗಿ ನಡೀತಿದೆ.
ಮನೇಲಿ ಕಡುಬು ಮಾಡೋದು, ನಾಳೆ ಗೌರಿ ಹಬ್ಬ ಪೂಜೆ, ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ ಯೂಶಲಿ. ನಮ್ಮ ಮನೇಲಿ ಗಣೇಶ ಕುಣಿಸ್ತೀವಿ, ಎವ್ರಿ ಇಯರ್ ಕುಣಿಸ್ತೀವಿ ಆ್ಯಸ್ ಯೂಶುವಲ್. ಸೊ ಸಿಹಿ ಕಡುಬು, ಖಾರ ಕಡುಬು, ಅದೇ ಸ್ಪೆಷಲ್. ವಡೆ ಜೋರಾಗಿ ಅಂದರೆ ನೀವು ಯಾವ ಸೆನ್ಸೆ ಮನೆಗೆ ಬರ್ತಾರೆ ಸಾಯಂಕಾಲ ಮೇಲೆ ಹೆಂಗಸರು ಕುಂಕುಮಾರ್ಚನೆ ಇಟ್ಕೊಂಡು ಹೋಗ್ತಾರೆ. ಆದ್ರೆ ಕೇಳೋದೇ ಬೇಕಾಗಿಲ್ಲ, ಬರೋದು ನಾವು ಯೂಶಲಿ ಏನು ಹಬ್ಬದ ಟೈಮಲ್ಲೇ ಬಾಯಿಗೆ ಬಂದದ್ದು ಬಂದದ್ದು ಹೇಳ್ತಾರೆ. ಏನು ಚೌಕಾಸಿನೂ ಮಾಡೋಕ್ಕೆ ಬರಲ್ಲ ನಮ್ಗೆ ಆ್ಯಕ್ಚುಲಿ. ಅವ್ರು ಏನು ಹೇಳ್ತಾರೆ ಕೊಟ್ಬಿಟ್ಟು ಹೋಗ್ತಾ ಇರ್ತೀವಿ.
ಎತ್ತ ನೋಡಿದರತ್ತ ಜನವೋ ಜನ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬೆಂಗಳೂರಿನ ಮಾರುಕಟ್ಟೆಗಳಲ್ಲಿ ಖರೀದಿಯ ಭರಾಟೆ ಜೋರಾಗಿದೆ. ಈಗಾಗಲೇ ಹಬ್ಬಕ್ಕೆ ಹೂವು ಹಣ್ಣುಗಳ ಖರೀದಿ ಆರಂಭ ಆಗಿದ್ದು, ಹೂವು ಹಣ್ಣುಗಳ ಮೇಲೆ ಕೊಂಚ ಬೆಲೆ ಏರಿಕೆ ಆಗಿದ್ರೂ ಜನ ಮಾತ್ರ ಭರ್ಜರಿಯಾಗಿ ಶಾಪಿಂಗ್ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ನಾಳೆ ಗೌರಿ ಹಬ್ಬ, ಬುಧವಾರ ಗಣೇಶ ಚತುರ್ಥಿ ಇದೆ. ಇಂದಿನಿಂದಲೇ ಸಿಲಿಕಾನ್ ಸಿಟಿ ಮಂದಿ ಖರೀದಿಗೆ ಚಾಲನೆ ನೀಡಿದ್ದು, ಹೂವು, ಹಣ್ಣು, ಪೂಜಾ ಸಾಮಗ್ರಿಗಳ ಜೊತೆ ಗೌರಿ ಗಣೇಶ ಮೂರ್ತಿಗಳನ್ನ ಖರೀದಿ ಮಾಡ್ತಿದ್ದು, ಮಲ್ಲೇಶ್ವರಂ, ಕೆಆರ್ ಮಾರ್ಕೆಟ್, ಯಶವಂತಪುರ, ಚಿಕ್ಕಪೇಟೆ, ಗಾಂಧಿ ಬಜಾರ್ ಮಾರ್ಕೆಟ್ಗಳಂತೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದೆ.
ಮೇಡಮ್, ಇವಾಗ ವರಮಹಾಲಕ್ಷ್ಮಿ ಥರ ಜಾಸ್ತಿ ಏನು ಆ ಥರ ಮೀಡಿಯಮ್ ಆಗಿ ಐತೆ ಹೂವು, ಜಾಸ್ತಿ ಆ ಥರ ಏನು ಆಗಿಲ್ಲ, ಮೀಡಿಯಮ್ ಆಗಿ ಐತೆ. ಆದರೆ ಒಂದೇ ತಿಂಗಳಲ್ಲಿ ನಾಲ್ಕೈದು ಹಬ್ಬ ಬಂದರೆ ಪಾಪ ಜನಗಳು ಏನು ಮಾಡ್ತಾವ್ರೆ? ಇವಾಗ ನಾವು ಅಂದರೆ ದಿನ ಬೆಳಗ್ಗೆ ಎದ್ದು ಹೋಗಿ ಮಾರ್ಕೆಟ್ಗೆ ಹೋಗಿ ರೇಟ್ ಗೊತ್ತಾಗತ್ತೆ ನಮಗೆ, ಅವ್ರಿಗೆ ಗೊತ್ತಾಗಲ್ಲ ಪಾಪ. ಅವ್ರು ಏನು ಒಂದೇ ಸರಿ ಇಷ್ಟು ಹೇಳ್ತಾವ್ರೆ ಅಂತ ಅವ್ರಿಗೂ ಬೇಜಾರಾಗುತ್ತೆ, ನಮ್ಗೆ ರೇಟ್ ಹೇಳೋಕ್ಕೆ ಬೇಜಾರಾಗ್ತೈತೆ ಅಷ್ಟೇ, ಬೇರೆ ಏನಿಲ್ಲ. ಮಾಡೇ ಮಾಡ್ತಾರಲ್ಲ ಇವಾಗ ಗಣೇಶ ಇಕ್ಕಿ ಗೌರಿ ಹಬ್ಬ ಇಕ್ಕಿ ಮಾಡೇ ಮಾಡ್ತಾರೆ, ಮಾಡೋರು ಮಾಡೇ ಮಾಡಬೇಕಲ್ಲ.
ಒಟ್ಟಾರೆಯಾಗಿ ನಗರದೆಲ್ಲೆಡೆ ಗೌರಿ ಗಣೇಶ ಹಬ್ಬದ ತಯಾರಿ ಆರಂಭ ಆಗಿದ್ದು, ಎಲ್ಲರೂ ಕೂಡ ಈ ಬಾರಿ ಮಣ್ಣಿನ ಗಣೇಶ ಗೌರಿ ಮೂರ್ತಿಗಳನ್ನೇ ಬಳಸಿ ಪರಿಸರಕ್ಕೆ ಹಾನಿ ಮಾಡದೆ ಹಬ್ಬ ಆಚರಿಸಲಿ ಅನ್ನೋದೇ ನಮ್ಮ ಆಶಯ. Shammi Shetty, Metro Bureau, Guarantee News, Bengaluru.